ದೋಟಿಹಾಳದಲ್ಲಿ ಕುಷ್ಠರೋಗ ತಪಾಸಣಾ ಸರ್ವೆ. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮನೆ ಮನೆಗಳಿಗೆ ತೆರಳಿ ಕುಷ್ಠರೋಗ ತಪಾಸಣಾ ಕಾರ್ಯವನ್ನು ಕೈಗೊಂಡರು. ಮೈಕ್ರೋಬ್ಯಾಕ್ಟೀರಿಯಾ ಲಫ್ರಿ ಎಂಬ ವೈರಸ್ ಕುಷ್ಠರೋಗವನ್ನು ಉಂಟು ಮಾಡುವ ಒಂದು ವೈರಸ್ ಆಗಿದೆ. ದೇಹದಲ್ಲಿ ತಿಳಿ ಬಿಳಿ ಮತ್ತು ತಾಮ್ರವರ್ಣದ ಮಚ್ಚೆಗಳು ಕಂಡುಬಂದಲ್ಲಿ ಅಂತಹ ಮಚ್ಚೆಗಳಲ್ಲಿ ಯಾವುದೇ ಸ್ಪರ್ಶಜ್ಞಾನ, ನೋವು ಇಲ್ಲದಿದ್ದರೆ ಅದು ಕುಷ್ಠರೋಗದ ಲಕ್ಷಣವಾಗಿದ್ದು, ಈ ರೀತಿಯ ದದ್ದುಗಳು ಕಂಡು ಬಂದರೆ ತಕ್ಷಣ ಸರ್ಕಾರಿ ಆಸ್ಪತ್ರೆಗೆ ಬಂದು ವೈದ್ಯರನ್ನ ಭೇಟಿ ಮಾಡಿ ತಪಾಸಣೆ ಮಾಡಿಸಬೇಕು ಎಂದು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಜನರಿಗೆ ತಿಳಿ ಹೇಳುವ ಕಾರ್ಯವನ್ನ ಮಾಡಿದರು. ಆರೋಗ್ಯ ಸಿಬ್ಬಂದಿಗಳು ಮನೆ ಮನೆಗೆ ತೆರಳಿ ತಾವೇ ಸ್ವತಃ ಜನರನ್ನ ಪರೀಕ್ಷಿಸಿ ರೋಗದ ಬಗ್ಗೆ ತಿಳಿ ಹೇಳುವ ಕಾರ್ಯವನ್ನ ಮಾಡಿದರು. ದೋಟಿಹಾಳ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಸಂತೋಷ್ ಬಿರಾದಾರ್ ಅವರ ನೇತೃತ್ವದಲ್ಲಿ ತಂಡವನ್ನ ರಚಿಸಿ ಸರ್ವೆ ಕೈಗೊಳ್ಳಲಾಗಿದೆ. ವರದಿಗಾರ ವಿಶ್ವನಾಥ್ ಬಡಿಗೇರ್, KishkindhaTv, ದೋಟಿಹಾಳ.